ಹರೇ ಶ್ರೀನಿವಾಸ. ಬಾಲ್ಗ ನಿಲ್ಸಕ್ ಹೇಳಿ, ಬಾಲ್ಗ ನಿಲ್ಸಕ್ ಹೇಳಿ.
ಹರೇ ಶ್ರೀನಿವಾಸ, ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ. ಇವಾಗ ಒಂದು ಸಣ್ಣ ಶ್ಲೋಕದೊಂದಿಗೆ ಸ್ವಾಮಿಗಳನ್ನ ಬರ್ಮಾಡ್ಕೊತಾ ಇದ್ದೀನಿ. ಆ ಹುಡುಗಿಗೆ ಸ್ವಾಮಿಗಳು ಆಶೀರ್ವಾದ ಮಾಡಬೇಕು ಅಂತ ಕೇಳ್ಕೊಳ್ತೀನಿ.
ಕೇಳ್ಕೊಳ್ರಿ.
ಸರ್ವರಿಗೂ.
ಗೋಪಿಚಂದ್ರ ಕಳಿಸಿದ್ದಾರೆ ದ್ವಾರಕೆಯಿಂದ ನಿಮಗೆಲ್ಲ ಕೊಡಕ್ಕೆ. ಗೋಪಿಚಂದ್ರ ದ್ವಾರಕೆಯಿಂದ ಬಂದಿದೆ. ಸೇವೆ ಎಲ್ಲಿ ಇವತ್ತು ಆಗ್ತಾ ಇಲ್ವಲ್ಲ ನಮ್ಗೆ ಸೇವೆ.
ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿವ್ರಾಟ್ ಚಕ್ರವರ್ತಿನ. ವೇದಿಕೆಯ ಮೇಲೆ ಉಪಸ್ಥಿತರಾದ ಪರಮಪೂಜ್ಯ ಗುರುಗಳು, ಪಂಡಿತರು, ಗುರು ಹಿರಿಯರು ಮತ್ತು ಎಲ್ಲರಿಗೂ ನನ್ನ ಪ್ರಣಾಮಗಳು. ನನ್ನ ಹೆಸರು ಪ್ರಜ್ಞಾ. ನಾನು ಪೂರ್ಣ ಪ್ರಗತಿ ಗುರುಕುಲದ 7ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಜಗತ್ತಿನಲ್ಲಿ ಇರುವಂತಹ ಎಲ್ಲ ದೇಶಗಳಲ್ಲಿ ನಮ್ಮ ಭಾರತ ದೇಶದ ಅತಿ ಶ್ರೇಷ್ಠವಾದಂತಹ ದೇಶ. ನಮ್ಮ ಭಾರತದಲ್ಲಿ ಅಮೂಲ್ಯವಾದಂತಹ ವಸ್ತುಗಳು, ಜಾಗಗಳು, ಲೋಹಗಳು, ನಿಧಿಗಳೆಲ್ಲದರ ಜೊತೆಗೆ ವೇದಗಳು ಮತ್ತು ಉಪನಿಷತ್ತುಗಳಿವೆ. ಮತ್ತು ನಮ್ಮ ಈ ಒಂದು ಭಾರತದಲ್ಲಿ ಋಷಿಮುನಿಗಳು ಮತ್ತು ದೇವಾನುದೇವತೆಗಳು ಅವತರಿಸಿದ್ದಾರೆ. ಹಾಗಾಗಿ ನಾವು ನಮ್ಮ ಭಾರತವನ್ನು ಕರ್ಮಭೂಮಿ, ಪುಣ್ಯಭೂಮಿ, ತಪೋಭೂಮಿ, ಧರ್ಮಭೂಮಿ ಎಂದು ಸಹ ಕರೆಯಬಹುದು. ನನಗೆ ಈಗ ಒಬ್ಬರು ಹಿರಿಯರು ಹೇಳಿದ ಮಾತು ನೆನಪಿಗೆ ಬರುತ್ತಿದೆ. ಅದೇನೆಂದರೆ, ನಾವೆಲ್ಲ ಭಾರತೀಯರಾಗಿ ಎಲ್ಲ ವೇದ ಉಪನಿಷತ್ತುಗಳನ್ನು ಅಧ್ಯಯನ ಮಾಡಬೇಕು. ಆದರೆ ಈಗ ಅದು ಆಗುವುದಿಲ್ಲವೆಂದರೆ ನಾವು ಮಹಾಭಾರತವನ್ನಾದರೂ ಅಧ್ಯಯನ ಮಾಡಲೇಬೇಕು.